ನಮಸ್ಕಾರ ಕರ್ನಾಟಕ ನಾಡಿನ ಸಮಸ್ತ ಜನತೆಗೂ. ಬರ್ರಿ, ಇವತ್ತಿನ ದಿನ ಎಲ್ಗಡ್ಬು ಮಾಡೋದು ಮತ್ತು ಕೊಬ್ಬರಿ ಕಡುಬು ಮಾಡೋದು ತೋರಿಸ್ತೀನಿ. ಸೂಪರ್ ಆಗಿರೋದವು, ಮಸ್ತ್ ಮಸ್ತ್ ಆಗ್ಯಾವು. ಬರ್ರಿ, ಹೆಂಗೆ ಮಾಡ್ತೀವಿ ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕೊಬ್ಬರಿ ಕಡುಬು ಮತ್ತು ಎಲೆಗಡುಬಂತೂ ಭಾರಿ ಫೇಮಸ್ ರೀ. ನಮ್ಮ ಸ್ಟೈಲ್ದಾಗ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು ಕೊಬ್ಬರಿ ಹಸಿವಿದ್ರೂ ನಡಿತೈತಿ, ಒಣಗಿದ್ರು ನಡಿತೈತಿ. ಒಂದು ವೇಳೆ ಹಸಿ ಇದ್ದು ಅಂದ್ರೆ ಪೂರ್ತಿ ಕಚ್ಚಾ ಹಸಿ ಹಸಿರಾಗಿದ್ದು ಮಾಡ್ಲಿಕ್ಕೆ ಹೋಗಬೇಡ್ರಿ. ಒಂದು ದಿನ ಒಣಗಿಸ್ರಿ. ಜಸ್ಟ್ ಸ್ವಲ್ಪ ಹಸಿ ಅಂಶ, ನೀರಿನ ಅಂಶ ಸ್ವಲ್ಪ ಹೋಗಲಿ ಅಷ್ಟೇ. ಈ ಥರ ಕಟ್ ಮಾಡಿ ಇಟ್ಕೋರಿ. ಬೆಲ್ಲ ಬೇಕಾಗ್ತೈತಿ. ಬೆಲ್ಲ ಅಂತ ಇರಲಿ ಅಂದ್ರೆ ಕೊಬ್ಬರಿ ಕಡುಬಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಬೆಲ್ಲ ಬೇಕು ಮೊದಲು. ಈಗ ಇದು ಮಿಕ್ಸರ್ಗೆ ಹಾಕೊಂಡು ಬರೋಕ್ಕಿಂತ ಮುಂಚೆ ನಾವು ಇಲ್ಲಿ ಕಡುಬು ಮಾಡ್ಲಿಕ್ಕೆ ಫಸ್ಟ್ ಗೋಧಿ ಹಿಟ್ಟು ಬೇಕಲ್ಲ, ಹಾಗಾಗಿ ಗೋಧಿ ಹಿಟ್ಟು ಸೋಸ್ಕೊಂಡಿನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಕೊಂಡು ಈ ಹಿಟ್ಟನ್ನು ಈಗ ಚೆಂದಾಗೆ ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟು ಅದು ಯಾವ ರೀತಿ ನಾದ್ತೀವಿ ಆ ರೀತಿಯಾಗಿ. ಆದರೆ ಚಪಾತಿ ಹಿಟ್ಟಿನ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ಇರಲಿ, ಭಾಳ ತಿಳಿಯಾಗಿ ನಾದ್ಕೋಬಾರ್ದು. ಗಟ್ಟಿ ಇತ್ತಂದ್ರೆ ಚಂದ ಬರ್ತಾವೆ ಕಡುಬ, ಇಲ್ಲಾಂದ್ರೆ ಎಲ್ಲ ತೆಳ್ಳಗಾಗಿ ಬಿಡ್ತಾವೆ, ಹರಿದು ಬಿಡ್ತದೆ. ಆಮೇಲೆ ಒಂದು ಸ್ವಲ್ಪ ಹಿಟ್ಟು ಆದಟ್ಟು ಗಟ್ಟಿಯಾಗಿ ನಾದ್ಕೋರಿ. ಈಗ ಮಿಕ್ಸರ್ಕ ಹಾಕ್ಕೊಂಡು ಬಂದೀನಿ, ನೋಡ್ಬೋದು. ಭಾಳ ಹಸಿ ಹಸಿ ಅಂಶ ಇಲ್ಲ, ಇಲ್ಲಾಂದ್ರೆ ನೀರು ಬಿಡ್ತಿತ್ತು. ಭಾಳ ಹಸಿ ಇತ್ತಂದ್ರೆ ಕೊಬ್ಬರಿ ಈ ಕಡೆ ಒಣಗಿದ್ದೂರಲ್ಲ, ಈ ಕಡೆ ಪೂರ್ತಿ ಭಾಳ ಹಸಿ ಇದ್ದಿದ್ನು ಅಲ್ಲ, ಆ ರೀತಿ ಐತಿ. ಈ ರೀತಿಯಾಗಿ ನೋಡ್ರಿ, ಇಲ್ಲಿ ಕಡ್ಡಿ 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 ಹೆಂಗೆ ಕಾಣಿಸ್ತಾ, ಈ ರೀತಿ ಅರ್ಧಂಬರ್ಧ ಕಡ್ಚ್ ಕಡ್ಚ್ ಅಂತಾರಲ್ಲ, ಆ ರೀತಿಯಾಗಿ ಮಿಕ್ಸರ್ಗೆ ಹಾಕೋಬೇಕು. ಹೇಗಿದ್ರಾಗ ಕೊಬ್ಬರಿ ಹಾಕೀನಿ ನೋಡ್ರಿ. ಭಾಳ ಪುಡಿ ಮಾಡ್ಕೋಬಾರ್ದು, ಈ ರೀತಿಯಾಗಿಯೇ ಇರಬೇಕು. ಅರ್ಧಂಬರ್ಧ ಅರ್ಧಂಬರ್ಧ ಅಬಡ ಜಬಡ ಅಂತಾರಲ್ಲ, ಆ ರೀತಿ. ನಾನಿಲ್ಲಿ ಇದನ್ನು ನೀರು ಹಾಕಿ ಕುದ್ಲಿಕ್ಕೆ ಇಡ್ತೀನಿ. ಒಂದು ಸ್ವಲ್ಪ ನೀರು ಕಾಯಬೇಕು, ಯಾಕಂದ್ರೆ ನಾವು ಈ ಕಡೆ ಕಡುಬು ಮಾಡತ್ತಾರ ನೀರು ಆ ಕಡೆ ಕಾಯ್ದು ಅಂದ್ರೆ ಕುದಿಸ್ಲಿಕ್ಕೆ ಈಸಿ ಆಗ್ತೈತಿ. ಬೇಕಿದ್ರೆ ಕುಕ್ಕರ್ನಾಗ ಇಟ್ಟು ಕುದಿಸ್ತಾರ, ಇಲ್ಲ ನಾವು ಏನಾದ್ರೆ ಇಡ್ಲಿ ಮಾಡ್ತಿದ್ವಿ ಅಂದ್ರೆ ಇಡ್ಲಿ ಮಣಿ ಒಳಗೆ ಎಣ್ಣೆ ಹಚ್ಚಿ ಅದ್ರಾಗ ಇಟ್ಟು ಕುದ್ಸೋಕ್ನು ಬರ್ತೈತಿ. ಇಲ್ಲ ಕಬ್ಬಿನ ರೌದಿ, ಆಮೇಲೆ ಜೋಳದ ರೌದಿ ಅದಿಟ್ಟು ತೆವಿ ಒಳಗಿಟ್ಟು ನೀರು ಹಾಕಿ ಅದ್ರಾಗೂ ಕುದಿಸ್ಲಿಕ್ಕೆ ಬರ್ತೈತಿ. ನಾನಿಲ್ಲಿ ತೊಗೊಂಡಿನಿ ನೋಡಿರಿ, ಚಪಾತಿ ಮಾಡ್ಲಿಕ್ಕೆ ಚಪಾತಿ ಮಣಿ ತೊಗೊಂಡಿನಿ. ಈ ರೀತಿಯಾಗಿ ಸಣ್ಣದಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಚಪಾತಿ ಹಿಟ್ಟನ್ನು ಅದಿರ್ತೀವಲ್ಲ, ಅದನ್ನು ಉರುಳಿ ತೊಗೋರಿ.
ಒಯ್ದು ಕೊಡಲ್ಲ ಅಕ್ಕ, ಒಯ್ದು ಕೊಡು.
ರೌಂಡ್ ಶೇಪ್ನಾಗ ತಗೊಂಡು ಚೆಂದಾಗಿ ಲಟಾಸ್ಕೋಬೇಕು. ಹಿಟ್ಟು ಭಾಳ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಆಮೇಲೆ ಅದು ಅಂಟಂಗಿಲ್ಲ, ಇಲ್ಲಾಂದ್ರೆ ಬಾಯಿಯೆಲ್ಲ ಬಿಟ್ಟು ಬಿಡ್ತೈತಿ.
ಅಭಿ ಅಭಿ ಅಭಿ, ಸರಿ ಸರಿ ಸರಿ, ಬಾತ್ ನೋಡು ಅಕ್ಕ, ಬಾತ್ ನೋಡು.
ಸ್ವಲ್ಪ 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 ಹಚ್ಚೋದು, ಜಾಸ್ತಿ ಹಚ್ಚೋದೇನು ಬೇಡ.
ಹೋಗು ಹೋಗು. ಏ ಏ ಏ, ಮುಟ್ಬೇಡಪ್ಪ. ಏ ಸಂಕು, ಜಾನು ಕರಿ ಅವನಿಗೆ.
ಸೈಜ್ ಸ್ವಲ್ಪ ಸಣ್ಣ ಇದ್ದು ಅಂದ್ರೆ ಚಂದ ಅನಿಸ್ತೈತಿ, ಭಾಳ ದೊಡ್ಡ ಆದ್ರೆ ಕಡುಬು ಚಂದ ಅನಿಸಂಗಿಲ್ಲ.
ಮುಟ್ಬೇಡ ಬೇ, ಹೊಡ್ತೀನಿ.
ನೋಡ್ಬೋದು ನಾನಿಲ್ಲಿ ಎಷ್ಟು ಸಣ್ಣದು ಮಾಡ್ಕೊಂಡಿನಿ. ಇಷ್ಟು ಇದೇನು ಕಾಣಿಸ್ತೈತಲ್ಲ, ಒಂದು ಅಂಗೈ ಒಳಗೆ ಆಗಷ್ಟು ಅಷ್ಟೇ ಸಾಕು, ಭಾಳ ದೊಡ್ಡದಾಗಬಾರ್ದು.
ಗುಜ್ಜು ಕೊಡ್ತೀನಿ ನೋಡಿ ನಿನಗೆ.
ಕೊಬ್ಬರಿ ಕಡುಬಿಗೆ ಏನು ನಾವು ಕೊಬ್ಬರಿ ಎಲ್ಲ ಮಿಕ್ಸರ್ಗೆ ಹಾಕೊಂಡು ಇಟ್ಟಿದ್ದೇವಲ್ಲ, ಬೆಲ್ಲ ಕೊಬ್ಬರಿ, ಅದನ್ನು ಅದ್ರಾಗ ತುಂಬಬೇಕು ಉದ್ದಕ್ಕಾಗೆ.
ನೋಡ್ಬೋದು ಇಲ್ಲಿ ಯಾವ ರೀತಿ ತುಂಬ್ಲಕತ್ತೀನಿ ಅಂತೇಳಿ. ಅವೆರಡು ದಂಡಿ ಅಂಚು ಏನಿರ್ತಾವಲ್ಲ ಅವು ಜಾಯಿಂಟ್ ಮಾಡಬೇಕು. ಇದಕ್ಕೆ ನೀರು ಹಾಲು ಏನು ಹತ್ತದ ಅವಶ್ಯಕತೆ ಇಲ್ಲ. ಹಿಟ್ಟು ಭಾಳ ಹಚ್ಚಿದ್ರಂದ್ರೆ ಹತ್ಕೊಳಂಗಿಲ್ಲ. ಒಂದು ಸ್ವಲ್ಪ ಹಿಟ್ಟು ಕಡಿಮೆನೇ ಹಚ್ಚಬೇಕು ಲಟಾಸುವಾಗ, ಅಂದ್ರೆ ದಂಡಿ ದಂಡಿಗೆಲ್ಲ ಹತ್ತವು. ಬೇಕಾದ್ರೆ ಡಿಸೈನ್ ಮಾಡ್ಕೋಬೋದು ನೀವು ಸೈಡಿಗೆ. ನನಗೆ ಡಿಸೈನ್ ಬರಂಗಿಲ್ಲ, ಮುರುಗಿ ಮುರುಗಿ ಡಿಸೈನ್ ಮಾಡ್ತಾರೆ, ನನಗೆ ಬರಂಗಿಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಈ ರೀತಿ ಮಾಡಿದ್ರು ನಡಿತೈತಿ. ಮತ್ತು ಇದನ್ನು ಬಿಟ್ಟು ಇನ್ನೊಂದು ಥರ ಮಾಡ್ತಾರೆ, ತೋರಿಸ್ತೀನಿ. ಅದೇ ಡಿಸೈನ್ ಮಾಡೋದು, ಮತ್ತೇನು ಬೇರೆ ಅಲ್ಲ. ಡಿಸೈನ್ ಅದಕ್ಕೆ ಬೇರೆ ಬೇರೆ ಶೇಪ್ ಕೊಡೋದಿರ್ತೈತಲ್ಲ, ಹಂಗೆ ಮಾಡ್ತಿರ್ತಾರೆ. ನನಗಿಲ್ಲಿ ಮುರುಗಿ ಮುರುಗಿ ಶೇಪ್ ಬರಂಗಿಲ್ಲ.
ಏಯ್ ಸರಿ.
ಅದಕ್ಕಾಗಿ ಮತ್ತೆ ಇನ್ನೊಂದು ಥರ ಮಾಡ್ತೀನಿ. ನನ್ನ ಮಕ್ಕಳಿಗೆ ಈ ಥರ ಮಾಡೋದು ಭಾಳ ಇಷ್ಟ. ಕೋಡ್ ಕಡುಬು ಮಾಡು ಅಥವಾ ಎರಡು ಎರಡು ರೀತಿ ವಿ ಆಕಾರದಾಗ ಆಗ್ತೈತಲ್ಲ, ಈ ರೀತಿ ಕಡುಬು ಮಾಡು ಅಂತಂತಾರೆ. ಸೇಮ್ ಅದು ಹೆಂಗೆ ತುಂಬ್ಕೊಂಡೇವಲ್ಲ ಇದನ್ನು ಹಾಗೆ ತುಂಬೋದು. ಆದರೆ ಜಾಯಿಂಟ್ ಮಾಡುವಾಗ ಮೂರು ಮೂಲಿ ಥರ ಬರ್ತೈತೆ ಅಷ್ಟೇ, ಮತ್ತೇನಿಲ್ಲ.
ಸರಿ, ಕೈ ತೆಗಿ, ಕೈ ತೆಗಿ, ಹೊಡ್ತೀನಿ ನೋಡು. ಕೈ ತೆಗಿ.
ಎರಡು ಅಂಚನ್ನು ಅದ ಹೆಂಗೆ ನಾವು ಜಾಯಿಂಟ್ ಮಾಡ್ಕೊಂಡಿದ್ದೆಲ್ಲ ಇಲ್ಲಿ ಹಾಗೆ ಜಾಯಿಂಟ್ ಮಾಡ್ಕೊಳ್ಳೋದು. ಮೇಲ್ಗಡೆ ಇದ್ದಿದ್ದ ಏನು ಅಂಚೆ ಐತಲ್ಲ ಅವು ಎರಡು ಕಡೆ ಬರೋ ಹಂಗೆ ಈ ರೀತಿಯಾಗಿ, ಅಂದ್ರೆ ಮೂರು ಮೂಲಿ ಥರ ಆಗ್ತೈತಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ, ಯಾವ ಶೇಪ್ ಬೇಕೋ ಆ ಶೇಪ ನಮ್ಗೆ ಡಿಸೈನ್ ಬರ್ತೈತೆ ಅಂದ್ರೆ ಡಿಸೈನ್ ಮಾಡ್ಕೋಬೋದು. ಚಂದ ಅನಿಸ್ತೈತಿ. ಪಾನಿಪುರಿ, ಆಮೇಲೆ ಇಡ್ಲಿ, ದೋಸೆ ಈ ಥರದ್ದು ಉಪ್ಪಿಟ್ಟು ಇವೆಲ್ಲ ಬಿಟ್ಟು ಕೆಲವೊಂದು ಸಾರಿ ಈ ಥರ ಕೊಬ್ಬರಿ ಕಡಬ, ಎಲೆ ಕಡಬ ಈ ಥರ ಮಾಡ್ಕೊಂಡು ತಿಂದ್ರೆ ಮಕ್ಳಿಗೂ ಡಿಫ್ರೆಂಟಾಗಿ ಟೇಸ್ಟ್ ಹತ್ತೈತಿ. ಆಮೇಲೆ ಅವಕ್ಕೂ ಮೈಯಾಗ ಶಕ್ತಿ ಬರ್ತೈತಿ, ಕ್ಯಾಲ್ಸಿಯಂ ಜಾಸ್ತಿ ಆಗ್ತದೆ, ದೇಹದಾಗ ತಾಕತ್ತು ಬರ್ತೈತಿ. ಈ ರೀತಿ ಆಹಾರನ ಒಂದು ಸಾರಿ ಮಾಡಿ ಕೊಡಿರಿ ಮಕ್ಳಿಗೂ, ಅವರಿಗೂ ಊಟ ಉಣ್ಣೋದು ಒಂದು ಸ್ವಲ್ಪ ರೂಢಿ ಬೀಳ್ತೈತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡೋದ್ರಿಂದ. ಬರೀ ಕುರ್ಕುರಿ, ಪಾನಿಪುರಿ, ಗೋಬಿ ಮಂಚೂರಿ ಈ ಹಾಳು ಮುಳೆಲ್ಲ ತಿನ್ಸೋದ್ರಿಂದ ಆರೋಗ್ಯಕ್ಕೆ ಹಾಳೇ, ಅದೇನು ಒಳ್ಳೆಯದಲ್ಲ. ಈ ರೀತಿಯಾಗಿ ಮಾಡಿಕೊಡ್ರಿ. ಶಾಣ್ಗೆ ಒಳಗೆ ಹಾಕಿ ನಾನು ಎಣ್ಣೆ ಹೆಚ್ಚು ಹಾಕಬೇಕು, ಇಲ್ಲಾಂದ್ರೆ ಹತ್ಕೊಂಡು ಬಿಡ್ತಾವೆ. ಈಗಾಗಲೇ ಹೊಯ್ದಾಡ್ಲಕತ್ತಾವ, ನೀರು ಕುದ್ಲಿಕತ್ತಾವು. ಅದ್ರ ಮ್ಯಾಗ ಶಾಣ್ಗ್ಯಾಗಿಟ್ಟು ಮ್ಯಾಗ ಒಂದು ಏನರೆ ಮುಚ್ಚಬೇಕು, ಅಂದ್ರೆ ಜಲ್ದಿ ಕುದಿತೈತಿ. ಇಲ್ಲಾಂದ್ರೆ ಚಂದ ಕುದಿಯಂಗಿಲ್ಲ ಮ್ಯಾಗ ಏನಾರು ಮುಚ್ಚಲಿಲ್ಲ ಅಂದ್ರೆ. ನಾನಿಲ್ಲಿ ಒಲೆ ಮ್ಯಾಗ ಮಾಡ್ಲಿಕತ್ತೀನಿ, ಗ್ಯಾಸ್ ಮ್ಯಾಗ ಮಾಡಿದ್ರು ನಡಿತೈತಿ. ನಾನಿಲ್ಲಿ ಖಾಲಿ ಅದೀನಿ, ಮನ್ಯಾಗ ಕಟ್ಗಿನ ಅದಾವೆ ಮತ್ತೆ ಯಾಕಂತೇಳಿ ಒಲೆ ಮ್ಯಾಗ ಮಾಡ್ಲಿಕತ್ತೀನಿ. ಒಲೆ ಮ್ಯಾಗ ಮಾಡಿದ್ದು ತೀರಾ ಚಲೋ ಟೇಸ್ಟ್ ಬರ್ತಾವೆ. ನೋಡ್ಬೋದು ಇಲ್ಲಿ ಕುದ್ದಾವ ನೋಡ್ರಿ, ಕಲರ್ ಚೇಂಜ್ ಆಗೈತಲ್ಲ. ಫಸ್ಟ್ ನಾದ್ಕೊಂಡಾಗ ಹಿಟ್ಟಿನ ಕಲರ್ ಯಾವ ಇತ್ತು, ಈ ಸದ ಕುದ್ದು ಬಳಕ ಎಷ್ಟು ಚಂದ ಆಗ್ಯಾವ ನೋಡ್ರಿ. ಎಣ್ಣೆ ಹಚ್ಚಿದ್ರೆ ಈ ರೀತಿಯಾಗಿ ಪರ್ಫೆಕ್ಟಾಗಿ ಪಟ್ನೆ ಕೈಯಾಗ ಹಿಡಿದ್ರೆ ಬರ್ತಾವೆ. ಒಂದು ವೇಳೆ ನಿಮ್ಗೆ ಸುಡ್ತೈತಿ ಅಂತ ಅನಿಸ್ತೈತೆ ಅಂದ್ರೆ ಒಂದು ಸ್ವಲ್ಪ ತಣ್ಣೀರಾಗ ಕೈ ಎದ್ದಿ ತೆಗಿಬೋದು, ಕೈ ಸುಡಂಗಿಲ್ಲ ಅವಾಗ. ನಮಗೆಲ್ಲ ರೂಢಿ ಆಗೈತಿ, ನೀರು ಎದ್ದದನ್ನ ಅವಶ್ಯಕತೆ ಇಲ್ಲ, ಹಾಗೆ ತೆಗಿಲಿಕ್ಕೂ ಬರ್ತದೆ. ನೋಡಿರಿ, ಒಂದೊಂದು ಹತ್ಕೊಂಡಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಾಕಿದೆ ಅಂದ್ರೆ ಹತ್ತಂಗಿಲ್ಲ, ಅದಕ್ಕೇನು ಪಾತ್ರೆಗೆಲ್ಲ ಹತ್ಕೊಳಂಗಿಲ್ಲ. ಆಮೇಲೆ ಚಂದಾಗೆ ಹಚ್ಬೇಕು ನಾವು. ಸ್ಟಾರ್ಟಿಂಗಾಗೇನು ನಾವು ಕೊಬ್ಬರಿ ಕಡುಬು ಮಾಡ್ತೈತಲ್ಲ, ಆಗ ಅದು ಬಾಯಿ ಚಂದಾಗೆ ತುಂಬಬೇಕು, ಇಲ್ಲಾಂದ್ರೆ ಎಲ್ಲ ಒಡೆದು ಬಿಡ್ತಾವೆ. ಚಂದಾಗಿ ತುಂಬಲಿಲ್ಲ ಅಂದ್ರೆ ಒಡೆದೆಲ್ಲ ಚೆಲ್ಲಾಡ್ತಾವೆ. ಚಂದಾಗಿ ತುಂಬಬೇಕಷ್ಟೇ. ಮತ್ತು ಉಳ್ದಿದ್ದೇನು ಮಾಡ್ಕೊಂಡಿವಲ್ಲ, ಉಳ್ದಿದ್ದು ಕೊಬ್ಬರಿ ಕಡುಬ ಅವೆಲ್ಲ ಸೇಮ್ ಮೊದ್ಲು ಹೆಂಗೆ ನಾವು ಕುದಿಸ್ತೀವಲ್ಲ ಅದೇ ರೀತಿಯಾಗಿ ಮ್ಯಾಗ ಟೋಪನ್ ಮುಚ್ಚಿ ಕೆಳಗೆ ನೀರು ಇರಬೇಕು. ಮತ್ತು ನೀರು ಇರ್ಲಾರ್ದೆ ಹಾಗೆ ಕುದಿಲಿಕ್ಕಿಟ್ರೆ ಎಲ್ಲ ಹೊತ್ತು ಹುಡ್ಕಡ್ಲೆ ಆಗಿಬಿಡ್ತಾವೆ. ಕೆಳಗಡೆ ನೀರು ನೋಡ್ಕೋರಿ, ಹಾಗೆ ನೀರು ಆಗಿದಂದ್ರೆ ಮತ್ತೆ ನೀರು ಹಾಕಿ ಕುದಿಸ್ಬೇಕಾಗ್ತದೆ.
ಅದು ಹಬೆ ಒಳಗೆ ಬೇಯ್ತದೆ. ತೆಳಗೆ ನೀರು ಕುದ್ಲಿಕತ್ತಿರ್ತಲ್ಲ, ಅದೇ ಕುದಿಯೋ ನೀರಿನ ಹಬೆದಾಗ ಅವೆಲ್ಲ ಕಡುಬು ಬೇಯ್ತಾವೆ. ಈಗ ಉಳ್ದಿದ್ದ ಹಿಟ್ಟು ಏನೈತಲ್ಲ, ಗೋಧಿ ಹಿಟ್ಟು, ಈ ಸದ ಎಲೆಗಡುಬು ಮಾಡೋದು ತೋರಿಸ್ತೀನಿ ನಾನು ನಿಮ್ಗೆ. ಇದು 2 ಇನ್ 1 ಥರ, ಅಂದ್ರೆ ಒಂದೇ ವಿಡಿಯೋದಾಗ ಕೊಬ್ಬರಿ ಕಡುಬ ಮತ್ತು ಎಲೆ ಕಡುಬ, ಸ್ಟೀಮ್ ಕಡುಬು ಅಂತಾರಲ್ಲ ಆ ರೀತಿ. ಇವೆಲ್ಲ ನಮ್ಮ ಕಡೆ ಭಾಳ ಇಷ್ಟಪಡ್ತಾರೆ ಈ ಥರದ್ದು ಆಹಾರಗಳೆಲ್ಲ. ನಾನಿಲ್ಲಿ ಸಣ್ಣ ಸೈಜದಾಗ ತೊಗೊಂಡಿನಿ, ಭಾಳ ದೊಡ್ಡದು ಚಪಾತಿ ಮಾಡಬಾರ್ದು, ಸಣ್ಣ ಚಪಾತಿ. ಅದು ಎಣ್ಣೆ ಹಚ್ಕೊಂಡು ಎರಡು ಪದ್ರ ಮಾಡಿ ಲಟಾಸ್ತಾರಲ್ಲ, ಹಾಗೇನೆ ಇಲ್ಲ, ನಡಿತೈತಿ. ಒಂದೇ ಒಂದೇ ಪದ್ರ ಮಾಡಿದ್ರೂ ಹಿಟ್ಟು ಹಚ್ಕೊಂಡು ಒಂದು ಪದ್ರ ಚೆಂದಾಗೆ ಲಟಾಸ್ಬೇಕು. ಆದ್ರೆ ಅಂಚಿ ಏನು ಇರ್ತೈತಲ್ಲ, ಅಂಚಿ ಒಂದು ಸ್ವಲ್ಪ ತೆಳ್ಳಗಾಗಬೇಕು. ದಪ್ಪಾಗಿತ್ತಂದ್ರೆ ಆಮೇಲೆ ಏನಾದರೂ ಆರದ ಬಳಕ, ಈಗ ಬಿಸಿಲು ಬೇರೆ ಇರ್ತೈತಿ, ಆರದ ಬಳಕೆಲ್ಲ ಅದು ಅಂಚೆಲ್ಲ ದಪ್ಪ ದಪ್ಪ ಕಟ್ಟಿ ಕಟ್ಟಿ ಆಗಿಬಿಡ್ತಾವೆ. ಒಂದು ವೇಳೆ ಜಾಸ್ತಿ ಇದು ಬಳತನ ಅದು ಇಷ್ಟ ಅಂದ್ರೆ ಬಿಸಿ ಇದ್ದಾಗ ತಿಂದ್ರೆ ಏನಾಗಂಗಿಲ್ಲ. ನೋಡಿರಿ, ನಾನಿಲ್ಲಿ ಎಷ್ಟು ತೆಳ್ಳಗೆ ಮಾಡ್ಕೊಂಡೇನಿ. ಎಷ್ಟು ತೆಳ್ಳಗೆ ಮಾಡ್ಕೋಬೇಕು, ಯಾಕಂದ್ರೆ ನಾವು ನಾಲ್ಕು ಪದ್ರ ಮಾಡೋದಿರ್ತೈತಲ್ಲ, ಆಮೇಲೆ ದಿಪ್ಪಾಗಿಬಿಡ್ತದದು. ಆದಷ್ಟು ತೆಳ್ಳಗೆ ಮಾಡ್ಕೊರಿ. ಇಷ್ಟು ಸೈಜ್ ಸಾಕು ಈಗ, ಭಾಳ ದೊಡ್ಡದನ್ನು ಮಾಡಬಾರ್ದು. ಅಂದ್ರೆ ಕಡ್ಬಿನ ಚಣೆ ಕುದಿಸಾಗ ಒಂದೊಂದೇ ಕುದಿಸ್ಬೇಕಾಗ್ತದೆ. ಈಗ ನಾನು ನಾಲ್ಕು ನಾಲ್ಕು ಕುದಿಸ್ಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೈಜ್ ಸಣ್ಣ ಸಣ್ಣ ಮಾಡ್ಲಕತ್ತೀನಿ. ನೀವು ಬೇಕಾದ್ರೆ ದೊಡ್ಡದನ್ನು ಮಾಡ್ಕೋಬೋದು. ಈ ರೀತಿಯಾಗಿ ಎಣ್ಣೆ ಹಚ್ಚಿ ಹಚ್ಚಿ ಮಡಚಬೇಕು, ಇಲ್ಲಾಂದ್ರೆ ಪದ್ರ ಪದ್ರ ಬರಂಗಿಲ್ಲ. ಹಿಟ್ಟು ಉದುರಿಸೋರು ಹಿಟ್ಟು ಉದುರಿಸ್ತಾರೆ ಎಣ್ಣೆ ಹಚ್ಚೋದ್ ಬಳಕ. ನಾನಿಲ್ಲಿ ಹಿಟ್ಟು ಉದುರಿಸಿಲ್ಲ, ಬರೀ ಎಣ್ಣೆ ಅಷ್ಟೇ ಹಚ್ಚೀನಿ. ಸೇಮ್ ಅವೆಲ್ಲ ಹೆಂಗೆ ಮಾಡಿದ್ನಲ್ಲ ಫಸ್ಟ್ನೇದು, ಅದೇ ರೀತಿಯಾಗಿ ಉಳಿದೆಲ್ಲ ಕಡುಬುಗಳು ಈ ರೀತಿಯಾಗಿ ಸಣ್ಣಗೆ ತೆಳ್ಳಗಾಗಿ ಲಟಾಸ್ಬೇಕು. ಭಾಳ ದೊಡ್ಡದಲ್ಲ, ತೆಳ್ಳಗಾಗಿ ಅಂಚಿ ಒಂದು ಸ್ವಲ್ಪ ಸಣ್ಣ ಆಗಬೇಕು. ಅಂಚಿ ದಪ್ಪ ದಪ್ಪ ಇಡ್ಲಿಕ್ಕೆ ಹೋಗಬೇಡ್ರಿ. ಎಲ್ಲ ಹಾಗೆ ಸೇಮ್ ಮೊದ್ಲೇನು ಮಾಡ್ದೆಲ್ಲ ಅದೇ ರೀತಿಯಾಗಿ ಎಲ್ಲ ಲಟಾಯಿಸಿ ಅದಕ್ಕೆ ಸುತ್ತ ಅದ್ರ ಮ್ಯಾಗೆಲ್ಲ ಎಣ್ಣೆ ಸ್ಪ್ರೆಡ್ ಮಾಡಿರಿ. ಅಡುಗೆ ಎಣ್ಣೆ ಸ್ಪ್ರೆಡ್ ಮಾಡಿ ಮಡ್ಚೋದಷ್ಟೇ. ಒಂದು ಸಾರಿ ಮಡಚಿ ಮತ್ತು ಎಣ್ಣೆ ಹಚ್ಚಿ ಮತ್ತು ಇನ್ನೊಂದು ಸಾರಿ ಮಡಚಿ ಸೇಮ್ ಅಷ್ಟು ಹಾಗೆ ಮಡಚಿ ಇದಕ್ಕೆ ಮತ್ತೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಅದ್ರ ಮ್ಯಾಗ ಇವೆಲ್ಲ ಸ್ಟೀಮ್ ಕಡುಬು ಸ್ಟೀಮ್ ಆಗೋ ಸಲುವಾಗಿ ಇಡಬೇಕಾಗ್ತದೆ. ಕಡುಬೆಲ್ಲ ಅದ್ರಾಗ ಹಬೆ ಒಳಗೆ ಬೇಯಬೇಕು. ನಾಲ್ಕು ನಾಲ್ಕು ಇಡ್ಲಕತ್ತೀನಿ ಅಲ್ಲಿ ನಾನು. ದೊಡ್ಡದು ಪಾತ್ರೆ ದೊಡ್ಡದಿತ್ತಂದ್ರೆ ಜಾಸ್ತಿ ಇಳಿಸ್ತೈತಿ, ಸಣ್ಣದೈತಿ ಇದು, ಹಾಗಾಗಿ ನಾಲ್ಕಷ್ಟೇ ಇಡ್ತಾವೆ. ನಾಲ್ಕಷ್ಟೇ ಹಾಕಿ ನಾನು. ಇಲ್ಲಿ ನೀರು ಇನ್ನೂ ಕುದಿಲಿಕತ್ತಾವು, ಅದ್ರ ಮ್ಯಾಗ ಒಯ್ದು ಇದನ್ನು ಒಯ್ದಿಟ್ಟೆ. ನೋಡಿರಿ ಈಗ ಎಷ್ಟು ಚಂದ ಕುದ್ದವು, ಎಷ್ಟು ಹೊಗೆ ಬರ್ಲಕತ್ತದ ನೋಡಿರಿ, ಹುಗ ಎಷ್ಟು ಹೊಡ್ಲಿಕತ್ತೈತಿ. ಬಿಸಿ ಬಿಸಿ ಕಡುಬ ರೆಡಿ ಆಗ್ಯಾವ ನೋಡಿರಿ. ನೋಡ್ಬೋದು ಇಲ್ಲಿ ತೆಗೆದು ಇಟ್ಟಿನಿ ನಾನು ಕಡ್ಯಾಕ, ಎಲ್ಲಿ ಹತ್ಕೊಂಡಿಲ್ಲ, ಎಲ್ಲಿ ಹರಿದಿಲ್ಲ, ಎಷ್ಟು ಕರೆಕ್ಟಾಗಿ ಬಂದವು, ಎಷ್ಟು ಚಂದ ಬಂದವು ನೋಡಿರಿ ಮೆತ್ತಗಾಗಿ. ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಡ್ಬೇಕು. ದೊಡ್ಡವ್ರು ಹಿಡ್ದು ಮಕ್ಳ ತನಕ ಎಲ್ರಿಗೂ ಇಷ್ಟ ಆಗ್ತೈತಿ. ಆದ್ರೆ ಬರೀ ಎಲೆ ಕಡುಬು ಮಾಡಿದ್ರೆ ಹೆಂಗೆ ರೀ? ಎಲೆ ಕಡುಬು ಜೊತೆ ಒಂದು ಸ್ವಲ್ಪ ಬ್ಯಾಳೆ ಬೇಕಲ್ಲ, ಬ್ಯಾಳೆ ಸಾರದು ಅಥವಾ ಇಲ್ಲ ಸಪ್ಪನ ಬ್ಯಾಳೆ ಒಗ್ಗರಣೆ ಹೊಡೆದಿದ್ದು ಅದು ಆ ಥರದ್ದು ಏನಾದರೂ ಬೇಕಲ್ಲ. ಬರೀ ಇದೇ ತಿಂದ್ರೆ ನಡೆಯಂಗಿಲ್ಲ, ಇದೇ ಒಂದೇ ಥರ ಕುದಿಸ್ಕೊಟ್ರೆ ಮಕ್ಳು ಇಷ್ಟಪಡೋಂಗಿಲ್ಲ. ಹಾಗಾಗಿ ಅದ್ರ ಜೊತೆ ನಾನಲ್ಲಿ ಬ್ಯಾಳೆ ಕುದಿಲಿಕ್ಕೆ ಇಟ್ಟು ಬಂದಿದ್ದೆ. ಇವಿಷ್ಟು ಕುದಿಸಿದ ಬಳಿಕ ಅದನ್ನ ತೋರಿಸ್ತೀನಿ ನಿಮ್ಗೆ.
ನಾನಲ್ಲಿ ಕಡುಬು ಮಾಡ್ಕೋತ ಇಲ್ಲಿ ಕುಕ್ಕರ್ನಾಗ ಬ್ಯಾಳಿ ಕುದ್ಲಿಕ್ಕೆ ಹಾಕಿದ್ದೆ ರೀ, ತೊಗರಿ ಬ್ಯಾಳಿ. ಅದು ತೊಗರಿ ಬ್ಯಾಳಿ ಕುದ್ದೈತಿ. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಿದ್ದು. ಬ್ಯಾಳಿಯನ್ನು ಒಗ್ಗರಣೆ ಹೊಡಿತೀವಲ್ಲ, ಅರಿಶಿನ ಆಮೇಲೆ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಅದನ್ನು ಮಾಡ್ಲಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಒಂದು ಸ್ವಲ್ಪ ಅದ್ರ ಜೊತೆ ಕಾಂಬಿನೇಷನ್ ಪರ್ಫೆಕ್ಟಾಗಿ ಬರ್ತೈತಿ. ಸಾರು ತೊಗರಿಬೇಳೆ ಸಾರ್ಕಿಂತ ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಸಪ್ಪನ್ ಬೇಳೆ ಇರ್ತಲ್ಲ, ಅದು ಚಲೋ ಆಗ್ತದೆ ಅಂಥೇಳಿ ಮಕ್ಕಳು ಅದು ಇಷ್ಟಪಡ್ತಾರೆ ಭಾಳ. ಆದ್ರೆ ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಥವಾ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ಚಟ್ನಿ ಮಾಡಿದ್ರೆ ನಡಿತೈತಿ, ಆದ್ರೆ ಚಟ್ನಿ ಆದ್ರೆ ಭಾಳ ಖಾರ ಬಿಡ್ತೈತಿ. ಹಾಗಾಗಿ ಜಸ್ಟ್ ನಾ ಕಟ್ ಮಾಡಿ ಅಷ್ಟೇ ಇಟ್ಕೊಂಡೀನಿ. ಈಗ ಆಯಿಲ್ ಹಾಕಬೇಕು. ಎಣ್ಣೆ ಕಾಯ್ದದ್ರಿ. ಈಗ ಅದ್ರಾಗ ಸಾಸ್ವೆ ಹಾಕ್ಲಿಕತ್ತೀನಿ. ಸಾಸ್ವೆ ಆದ್ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ. ತೋರಿಸ್ತೀನಿ ಇಲ್ರಿ ನಾನಿಲ್ಲಿ. ಹಾಂ, ಕಾಣಿಸ್ಲಿಕತ್ತೈತಲ್ಲ, ಸಾಸ್ವೆ ಮತ್ತು ಜೀರಿಗೆ ಒಂದು ಸ್ವಲ್ಪ ಚಟಾಪಟ ಅನ್ಲಕತ್ತಾವು. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗಬೇಕು, ಎಣ್ಣೆ ಒಳಗೆಲ್ಲ ಬೇಯಬೇಕು. ಅದನ್ನು ಚಟಾಪಟ ಯಾವ ರೀತಿ ಸೌಂಡ್ ಬರ್ಲಾತೈತಿ ಆ ರೀತಿ ಸೌಂಡ್ ಬರಬೇಕು, ಆಗ ಪರ್ಫೆಕ್ಟಾಗಿರ್ತದೆ. ಈಗ ಹಸಿ ಕರಿಬೇವು ಏನಾದ್ರು ಹಸಿದಿದ್ರೆ ಹಸಿದು ಹಾಕೋರಿ, ಇಲ್ಲ ಒಣಗಿದ್ರೂ ನಡಿತೈತಿ. ಹಸಿದಿದ್ರೆ ಇನ್ನೂ ಚಲೋ ಟೇಸ್ಟ್ ಬರ್ತದೆ. ಹಸಿ ತರಕಾರಿ ಅದು ಹಸಿ ಪಲ್ಯ ಅದು ಇತ್ತಂದ್ರೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕೀನಿ, ಆಮೇಲೆ ಕರಿಬೇವನ್ನು ಹಾಕಿದೆ. ಅದಾದಮೇಲೆ ಒಂದು ಸ್ವಲ್ಪ ಕಟ್ ಮಾಡಿದ ಮೆಣ್ಸಿನ್ಕಾಯಿ ಹಾಕೀನಿ. ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೊಂಡಿನಿ, ಯಾಕಂದ್ರೆ ನನಗೆ ಸಣ್ಣ ಮಕ್ಳು ಅದಾವ ಮನ್ಯಾಗ, ಅವು ಮಕ್ಕಳು ತಿಂತಾವು. ಖಾರ ಜಾಸ್ತಿ ಆತಂದ್ರೆ ಉಣಂಗಿಲ್ಲ ಅವರು. ಹಾಗಾಗಿ ಕಟ್ ಮಾಡಿ ಹಾಕೊಂಡಿನಿ. ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು, ಅರಿಶಿನ ಹಾಕೀನಿ. ಈಗ ಬ್ಯಾಳಿ ಚಂದಾಗಿ ಕುದಿಬೇಕು, ಅಬ್ಡ ಜಬ್ಡ ಕುದ್ರೆ ನಡೆಯಂಗಿಲ್ಲ. ಒಂದು ಸ್ವಲ್ಪ ನುಣ್ಣಗೆ ಸುಣ್ಣದ ಥರ ಕುದ್ದದಂದ್ರೆ ಚಲೋ ಆಗ್ತದೆ. ಇವು ಮನ್ಯಾನು ಬ್ಯಾಳಿ ಅದಾವು, ಅಂಗಡಿಯಲ್ಲಿ ಮಾಡಿದ ಬ್ಯಾಳೆ ಅಲ್ಲ, ಮನೆಯಲ್ಲಿ ಹೊಡೆದಿದ್ದ ತೊಗರಿ ಬೇಳೆ. ಏನು ಈಗಾಗಲೇ ವಿಡಿಯೋ ಬಿಟ್ಟೀನಿ ಇದ್ರದ್ದು. ಈಗ ನೋಡಿರಿ, ಅರಿಶಿನ ಹಾಕೀನಿ, ಎಲ್ಲ ಹಾಕೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೀರು ನಿಮ್ಗೆ ಯಾವ ರೀತಿ ತಿಳಿಬೇಕಾದ್ರೆ ನೀರನ್ನು ಜಾಸ್ತಿ ಹಾಕೋಬೋದು, ಇಲ್ಲ ಗಟ್ಟಿ ಬೇಕಂದ್ರೆ ಗಟ್ಟಿನೇ ನಡಿತೈತಿ. ನೋಡಿರಿ ಕೊಬ್ಬರಿ ಕಡುಬು ಹೆಂಗಾಗ್ಯಾವು. ಈಗ ಇದ್ರ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಇದ್ರೆ ಚಲೋ ಆಗ್ತೈತಲ್ಲ. ನೋಡಿರಿ, ತುಪ್ಪ ಹಾಕ್ಲಿಕತ್ತೀನಿ. ಬಿಸಿ ಬಿಸಿ ಕೊಬ್ಬರಿ ಕಡುಬು ಜೊತೆ ಮೇಲೆ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ನಾಗಿರ್ತಾವೆ. ನೋಡ್ರಿ ಹೆಂಗೆ ಕಾಣಿಸ್ಲಿಕತ್ತಾವು ಕಡುಬ. ನಮ್ಗೆ ಬೇಕಾದ್ರೆ ಸೈಜ್ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಮಾಡ್ಕೋಬೋದು, ಬೇರೆ ಬೇರೆ ಶೇಪ್ ಡಿಸೈನ್ ಅದೆಲ್ಲ ಮಾಡ್ಕೊಳ್ತಿದ್ದಂದ್ರೆ ಮಾಡ್ಕೋಬೋದು. ಹೆಂಗೆ ಕಾಣಿಸ್ಲಿಕತ್ತಾವ ನೋಡ್ರಿ. ನೀವು ಇದಕ್ಕೇನಂತ ಕರಿತೀರಿ? ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ. ನಾವಂತೂ ಕೊಬ್ಬರಿ ಕಡುಬು ಅಂತ ಕರಿತೀವಿ, ಸ್ಟೀಮ್ ಕಡುಬು ಅಂತೂ ಕರಿತಿರ್ಬೋದು. ಮಸ್ತಾಗ್ಯಾವ ಕೊಬ್ಬರಿ ಕಡುಬಂತೂ. ತುಪ್ಪದ ಜೊತೆ ತಿಂದ್ರೆ ಭಾರಿ ಚಂದ ಅನಿಸ್ತಾವು. ಇಲ್ಲಿ ಬ್ಯಾಳಿನೂ ಒಗ್ಗರಣೆ ಹೊಡೆದಿದ್ದು ಕುದ್ದೈತಿ. ಎಲೆಗಡಬ, ಪದ್ರ ಕಡಬ, ಎಲೆಗಡಬ ಅಂತ ಕರಿತೀವಿ ನಾವು. ನೀವೇನಂತ ಕರಿತೀರಿ ಇದಕ್ಕೆ ಕಮೆಂಟ್ ಹಾಕ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ತುಪ್ಪ ಅಥವಾ ಹಿಂಡಿ ಅಥವಾ ಮೊಸರು ಈ ರೀತಿ ಯಾವುದೇ ರೀತಿ ಪಲ್ಯ ಸಾರು ಜೊತೆನೂ ನಡಿತೈತಿ. ನಾನಿಲ್ಲಿ ಒಗ್ಗರಣೆ ಹೊಡೆದಿದ್ದು ಬ್ಯಾಳಿದು ಮಾಡೀನಿ. ಟೇಸ್ಟ್ ಅಂತೂ ಮಸ್ತಾಗಿರ್ತೈತಿ. ಆದ್ರೆ ಖಾರ ಉಪ್ಪು ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕೋರಿ ಅಷ್ಟೇ. ಒಬ್ಬೊಬ್ರದ್ದು ಸಪ್ಪು ಉಣ್ತಾರೆ, ಒಬ್ಬೊಬ್ರು ರುಚಿ ಖಾರ ಮತ್ತು ಉಪ್ಪು ಜಾಸ್ತಿ ಉಣ್ತಾರೆ. ನೋಡ್ಬೋದು, ಎರಡೂ ರೀತಿ ಕಡಬ ಒಂದೇ ವಿಡಿಯೋದಾಗ ತೋರ್ಸೀನಿ. ಮತ್ತು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಂತ ನಾನು. ಕಡುಬುಗಳಂತೂ ಮಸ್ತ್ ಆಗ್ಯಾವ್ರಿ. ಈ ರೀತಿಯಾಗಿ ಮಾಡಿ ಕೊಡ್ರಿ ಮಕ್ಕಳಿಗೆ, ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನೀವು ಇದಕ್ಕೆ ಏನಂತ ಕರಿತೀರಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಬರೀರಿ. ಕಮೆಂಟ್ ಬಾಕ್ಸ್ ಎಲ್ಲ ನಿಮಗೆ ಬರೆಯೋ ಸಲುವಾಗಿ ಐತಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಂತ. ಎಲ್ರಿಗೂ ನಮಸ್ಕಾರ. ಹಿಂಗೆ ನೋಡ್ತಾ ಇರ್ರಿ.